ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಸರ್, ಹೇಳಿ.
ಸರ್, Hyundai Getz ಒಂದು ಗಾಡಿ ಕಳ್ಸ್ಕೊಡಿದ್ರಲ್ಲ?
ಸರ್, ಬೀರೇಗೌಡ ಅಂತ ನನ್ನ ಹೆಸರು.
ಹಾಂ.
ಚಿಂತಾಮಣಿ, ಚಿಕ್ಕಬಳ್ಳಾಪುರ ಜಿಲ್ಲೆ.
ಓಕೆ ಓಕೆ ಮಾಡಲ್ ಎಷ್ಟು ಗಾಡಿ ಇದು?
ಸರ್?
ಮಾಡಲು ಗಾಡಿ?
Sir, two thousand five.
Owner?
Sir, owner single owner sir.
Documents ಎಲ್ಲ ರನ್ನಿಂಗ್ ಆಯ್ತಾ?
ಎಲ್ಲ ರನ್ನಿಂಗಲ್ಲಿ ಇದ್ದಾವೆ ಸರ್.
ಲೋನ್ ಏನಾರ ಐತಾ ಗಾಡಿ ಮೇಲೆ?
ಸರ್, ಏನೂ ಇಲ್ಲ.
ಹ್ಮ್, ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ತುಂಬಾ ಚೆನ್ನಾಗಿದೆ ಸರ್, ಬೇಕಾದ್ರೆ ಬಂದು ನೋಡ್ಕೊಳ್ಳಿ.
ಹ್ಞೂ ಹ್ಞೂ
ತುಂಬಾ ಕಂಡೀಷನ್ ಆಗಿದೆ.
ಹ್ಞೂ
ಒಳ್ಳೆ ಇದಿದೆ ಗಾಡಿ, ಇಂಟೀರಿಯರ್ ಆಗಲಿ.
ಇದು ಇಂಟೀರಿಯರ್ ಫೀಚರ್ಸ್ ಏನು ಬರ್ತದೆ ಗಾಡಿದು?
ಸರ್, ನಾಲ್ಕು ಪವರ್ ವಿಂಡೋಸ್ ಇದೆ.
ಹಾಂ.
ಮತ್ತೆ ಇದು ಯಾವ್ದೋ ಟೇಪ್ ರಿಕಾರ್ಡ್, ಅದು ಏನಂತೀವಿ?
ಮ್ಯೂಸಿಕ್ ಪ್ಲೇಯರು.
ಹಾ, ಮ್ಯೂಸಿಕ್ ಪ್ಲೇಯರ್ ಇದೆ.
ಹಾಂ.
ಆ, ಮತ್ತೆ ಇನ್ನೇನಿದೆ?
ಟೈರ್ಗಳನ್ನು?
ಬಟ್ ಸರ್, ನೈಂಟಿ ಪರ್ಸೆಂಟ್ ಇದೆ ಸರ್, ಟೈರ್ಗಳು ಎಲ್ಲ ಹೊಸದು ಹಾಕ್ಸಿರೋದು.
ಹೌದಾ?
ಸ್ಟೆಪ್ನಿ ಡೇಕಿಲ್.
ಹ್ಞೂ ಹ್ಞೂ
ವಿತ್ ಸ್ಟೆಪ್ನಿ.
ಹಾಂ ಹಾಂ
ತುಂಬಾ ಚೆನ್ನಾಗಿದೆ ಸರ್ ಗಾಡಿ.
ಹೌದಾ?
ಹಾ ಸರ್.
ಎಷ್ಟು ಕೊಡ್ತದೆ ಮೈಲೇಜ್ ಗಾಡಿ?
ಸರ್, ಮೈಲೇಜ್ ಅದು ಜೆಟ್ಸ್, ಅದು ಕಂಪ್ನಿದೇ ಸೆವೆ ಇದು ನೈನ್ಟೀನ್ ಪಾಯಿಂಟ್ ಏಯ್ಟ್.
ಹಾಂ.
ಸರ್, ಅದು ಓಡಿರ್ತಕ್ಕಂಥದ್ದು ಐವತ್ತೆಂಟು ಸಾವಿರ ಅಷ್ಟೇ.
ಹಾಂ ಹಾಂ
ಅದಕ್ಕೋಸ್ಕರ ಮೈಲೇಜ್ ಜಾಸ್ತಿನೇ ಕೊಡ್ತಾ ಇದೆ ಸರ್, ಹದಿನೆಂಟು ಹದಿನೆಂಟು ಚಿಲ್ಲರೆ ಕೊಡ್ತಾ ಇದೆ ಸರ್.
ಹ್ಞೂ ಹ್ಞೂ ಗಾಡಿ ಡೆಂಟು ಕ್ರಚಸ್ ಏನಿಲ್ಲ ತಾನೆ ಗಾಡಿಯಲ್ಲಿ?
ಸರ್?
ಡೆಂಟು ಕ್ರಚಸ್ ಏನಿಲ್ಲ ತಾನೆ ಗಾಡಿಯಲ್ಲಿ?
ಪ್ರೈಸಾ?
ಡೆಂಟು ಕ್ರಚಸ್ ಏನಿಲ್ಲ ತಾನೆ ಅಂದೆ.
ಅಂದ್ರೆ ರೇಟ್ ಎಷ್ಟು ಹೇಳ್ತೀರಾ ಅಂತ?
ಹಾಂ, ರೇಟ್ ಎಷ್ಟು ಗಾಡಿಗೆ?
ಸರ್, ಅದು ನಾನು ಜಾಸ್ತಿ ಹೇಳಕ್ ಹೋಗಲ್ಲ, ಒನ್ ಸೆವೆಂಟಿ ಫೈವ್ ಹೇಳ್ತೀನಿ ಸರ್.
ಮಾಡಲ್ ಎಷ್ಟು, ಎರಡು ಸಾವಿರದ?
ಐದು ಸರ್.
ಐದು. Owner?
Single owner sir.
Single owner ಇದೆಯಾ?
ಹ್ಞೂ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ?
ಸರ್, ರನ್ನಿಂಗ್ ಇದೆ, ತುಂಬಾ ಚೆನ್ನಾಗಿದೆ, ಕಬ್ಬಿಣದ ಪೆಟ್ಟಿಗೆ ಇದ್ದಂಗಿದೆ ಸರ್ ಗಾಡಿ.
ಹ್ಞೂ ಹ್ಞೂ ಒನ್ ಸೆವೆಂಟಿ ಫೈವ್ ಹೇಳ್ತಿದ್ದೀರಾ?
ತುಂಬಾ ಚೆನ್ನಾಗಿದೆ ಗಾಡಿ. ಹಾ.
ಒನ್ ಸೆವೆಂಟಿ ಫೈವ್ ಹೇಳ್ತಿದ್ದೀರಾ?
ಸರ್, ಒನ್ ಸೆವೆಂಟಿ ಫೈವ್, ಸುಮ್ಮನೆ ಜಾಸ್ತಿ ಹೇಳೋದು, ಅವ್ರು ಬರ್ದಿರ ಆಗೋದು, ಅವೆಲ್ಲ ಯಾಕೆ?
ಹ್ಞೂ ಫೈನಲ್ ಎಷ್ಟು ಕೊಡ್ತೀರಾ ಇದು?
ಸರ್, ನಿಮ್ಮ ಕಡೆಯಿಂದ ಬಂದ್ರೆ ಒಂದು ಐದು ಸಾವಿರ ಹಂಗೋ ಹಿಂಗೋ ಮಾಡ್ಕೊಟ್ಬಿಡ್ತೀನಿ.
ಹಾಂ. ಒಂದು ಐದು ಸಾವಿರ ಬಿಟ್ಟು ಕೊಡ್ತೀರಾ?
ಹಾಂ, ಹ್ಞೂ ಸರ್.
ಹ್ಞೂ, ಓಕೆ ಓಕೆ ಲೊಕೇಶನ್ ಎಲ್ಲಂದ್ರಿ?
ಸರ್, ಚಿಂತಾಮಣಿ ಅದು ರಿಜಿಸ್ಟ್ರೇಷನ್ ಬಂದು ಇಂದಿರಾನಗರ ಜೀರೋ ತ್ರೀ.
ಹ್ಞೂ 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 ಹಾಂ ಹಾಂ ಹ್ಞೂ
ಬಟ್ ಗಾಡಿ ನನ್ನ ಹತ್ರ ಇದೆ ಇವಾಗ.
ಹಾಂ ಹಾಂ
ನಾನು ಅವ್ರ ಹತ್ರ ತಗೊಂಡಿರೋದು.
ಹ್ಞೂ ಹ್ಞೂ
ನನಗೆ ಶೋರೂಮ್ ಗಾಡಿ ಅಂತ ಹೇಳ್ಬಿಟ್ಟು ಮನೆಯಲ್ಲಿ ಇದು ಮಾಡಿದ್ದಕ್ಕೆ ನಾನು ಕೊಡ್ತಾ ಇದ್ದೀನಿ, ಇಲ್ಲಾಂದ್ರೆ ಕೊಡ್ತಾ ಇರ್ಲಿಲ್ಲ.
ಓಕೆ ಓಕೆ ಆಯಿತು, ಕಳ್ಸ್ಕೊಡ್ತೀನಿ ನಮ್ಮ ಕಡೆಯಿಂದ. ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾಂ ಸರ್. Sir, okay sir.